Welcome back to my channel. ನಾನಿಲ್ಲಿ ಅರಿಶಿನ ಎಲೆನ ತೊಗೊಂಡಿದ್ದೀನಿ. ಅರಿಶಿನ ಎಲೆನ ಚೆನ್ನಾಗಿ ತೊಳೆದು ಒರೆಸಿ ಇಟ್ಕೊಂಡಿದ್ದೀನಿ. ನಾನು 3 ಅವರ್ಸ್ ನೆನೆಸಿರೋ ಅಕ್ಕಿನ ಚೆನ್ನಾಗಿ ತೊಳಿತಾ ಇದ್ದೀನಿ. ನೀರನ್ನ ಚೆನ್ನಾಗಿ ರಿಮೂವ್ ಮಾಡಿಕೊಂಡು ಗ್ರೈಂಡರ್ಗೆ ಹಾಕ್ಕೊಳ್ಳೋಣ. ಗ್ರೈಂಡರ್ಗೆ 2 ಗ್ಲಾಸ್ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನಾನಿಲ್ಲಿ ಬಳಸ್ತಾ ಇರೋದು ಕುಸುಲಕ್ಕಿ, ಹಾಗಾಗಿ 2 ಗ್ಲಾಸ್ ನೀರು ಬೇಕು. ನೈಸಾಗಿ ಗಟ್ಟಿಯಾಗಿ ರುಬ್ಬಿ ತೆಗೆದಿಟ್ಕೊಳ್ಳೋಣ. ನಾವಿಲ್ಲಿ ತೆಂಗಿನಕಾಯಿ ಹೂರಣನ ರೆಡಿ ಮಾಡ್ಕೊಂಡು ಬರೋಣ. ಬೆಲ್ಲ, ಏಲಕ್ಕಿ, 1 ಕಪ್ಪಷ್ಟು ತೆಂಗಿನಕಾಯಿ ಹಿಟ್ಟು, ತುಪ್ಪ, ರುಚಿಗೆ ತಕ್ಕಷ್ಟು ಬೆಲ್ಲ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. 2 ಬೆಲ್ಲನೂ ಮೆಲ್ಟ್ ಮಾಡ್ಕೊಳ್ಳೋಕ್ಕೆ ಬಿಡಿ. ಅದಕ್ಕೆ ಏಲಕ್ಕಿ, ತೆಂಗಿನಕಾಯಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನಾವಿಲ್ಲಿ 1 ಸ್ಪೂನ್ ಒಳ್ಳೆ ಪರಿಮಳ ಬರೋದಕ್ಕೋಸ್ಕರ 1 ಸ್ಪೂನ್ ತುಪ್ಪನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬಿಸಿಯಾಗಲಿ. ನಾನಿಲ್ಲಿ ಇಡ್ಲಿ ಪಾತ್ರೆನ ಇಟ್ಕೊಂಡಿದ್ದೀನಿ, ಸ್ಟೀಮ್ ಆಗೋಕೆ ಬಿಟ್ಟಿದ್ದೀನಿ. ಒಂದು ಎಲೆ ತೊಗೊಂಡು ಹಿಟ್ಟನ್ನು ಚೆನ್ನಾಗಿ ರೊಟ್ಟಿ ಥರ ತಟ್ಕೊಳ್ಬೇಕು. ಚೆನ್ನಾಗಿ ತೆಳ್ಳಗೆ ಆಗಬೇಕದು. ಇದಕ್ಕೆ ನಾವು ತೆಂಗಿನಕಾಯಿ ಹೂರಣನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಆನಂತರ ಫೋಲ್ಡ್ ಮಾಡಿ ಸ್ಟೀಮಿಗೆ ಇಟ್ಕೊಳ್ಳಿ. ಹಾಫ್ ಆನ್ ಅವರ್ ಸ್ಟೀಮಲ್ಲಿ ಇಟ್ಕೊಳ್ಬೇಕು. ಒಳ್ಳೆ ಸ್ಮೆಲ್ ಬರೋ ಅರಿಶಿನ ಎಲೆ ಕಡುಬು ರೆಡಿಯಾಗಿರುತ್ತೆ. ಎಲ್ಲರಿಗೂ ಇಷ್ಟ ಆಗೋ ಅರಿಶಿನ ಎಲೆ ಕಡುಬು ರೆಡಿ ಮಾಡಿ ತೋರಿಸಿದ್ದೀನಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದಲ್ಲಿ like and share and subscribe.